ಶಿಖರದ ತುದಿಗೆ ಘಟಸರ್ಪ ಹಾಡಿತ್ರಲೆ, ಭೂಲೋಕದ ಮುತ್ತು ಗಗನಕ್ಕೇರಿತ್ರಲೆ, ಅದಕ್ಕೆ ನಾನು.
ಹೊನ್ನಾಳಿ ತಾಲೂಕಿನ ಕಮ್ಮರಗಟ್ಟೆ ಗ್ರಾಮದಲ್ಲಿ ಅದ್ದೂರಿಯಾಗಿ ನಡೆದ ಶ್ರೀ ಆಂಜನೇಯ ಸ್ವಾಮಿ ಕಾರ್ಣಿಕೋತ್ಸವ. ಶಿಖರದ ತುದಿಗೆ ಘಟಸರ್ಪಹಾರಿತಲೇ ಭೂಲೋಕದ ಮುತ್ತು ಗಗನಕ್ಕೇರಿತ್ತಲೇ ಬಾಣವೇರಿ ಕಾರ್ಣಿಕ ನುಡಿದ ಗಣಮಗ.
ಶಿಖರದ ತುದಿಗೆ ಘಟಸರ್ಪ ಹಾಡಿತ್ರಲೆ, ಭೂಲೋಕದ ಮುತ್ತು ಗಗನಕ್ಕೇರಿತ್ರಲೆ, ಅದಕ್ಕೆ ನಾನು.
ಭಕ್ತಿ ಪರಂಪರೆಯ ಸಾಧ್ವಿ ಹೆಳವನಕಟ್ಟೆ ಗಿರಿಯಮ್ಮನವರ ಪುಣ್ಯತಿಥಿ ಮತ್ತು ನಾಗರ ಪಂಚಮಿ ಪ್ರಯುಕ್ತ ಮಂಗಳವಾರ ಹೊನ್ನಾಳಿ ತಾಲೂಕಿನ ಕಮ್ಮರಗಟ್ಟೆ ಗ್ರಾಮದ ಆಂಜನೇಯ ಸ್ವಾಮಿ ಕಾರ್ಣಿಕೋತ್ಸವ ನಡೆಯಿತು. ಶಿಖರದ ತುದಿಗೆ ಘಟ ಸರ್ಪ ಹಾರಿತಲೆ ಭೂಲೋಕದ ಮುತ್ತು ಗಗನಕ್ಕೇರಿತಲೆ ಎಂದು ವ್ರತನಿರತಕ ಗಣಮಗ ಕಬ್ಬಿಣದ ಬೃಹತ್ ಬಾಣವನ್ನೇರಿ ಕಾರ್ಣಿಕ ನುಡಿದರು. ಸಂಪ್ರದಾಯದಂತೆ ಕುಂಬಳೂರಿನ ಗಣಮಗ ಪೂಜೆಗೊಂಡ ಕಬ್ಬಿಣದ ಬಾಣದೊಂದಿಗೆ ಜಾನಪದ ಮೇಳಗಳೊಂದಿಗೆ ತುಂಗಭದ್ರಾ ನದಿ ತೀರದಲ್ಲಿ ಗಂಗಾ ಪೂಜೆ ನೆರವೇರಿಸಿದರು. ಹೆಳವನಕಟ್ಟೆ ಗಿರಿಯಮ್ಮನವರು ಐಕ್ಯವಾದ ಸ್ಥಳದಲ್ಲಿ ಗರುಡ ದರ್ಶನ ಪಡೆದ ನಂತರ ಗಣಮಗ ಕಾರ್ಣಿಕ ನುಡಿದರು. ಬೇಡಿಕೆ ಈಡೇರಿಸುವಂತೆ ನವ ದಂಪತಿಗಳು ಹಾಗೂ ನಿರುದ್ಯೋಗಿಗಳು ಪ್ರಾರ್ಥಿಸಿ ಹುಣಸೆ ಮರಕ್ಕೆ ಹರಕೆ ಹೊತ್ತುಕೊಂಡರು. ನೆರೆದಿದ್ದ ಭಕ್ತರು ಸಂಪ್ರದಾಯದಂತೆ ಮೆಣಸು, ಮಂಡಕ್ಕಿ, ಉತ್ತುತ್ತಿಗಳ ಮರದ ಸುತ್ತಲೂ ಪ್ರದಕ್ಷಿಣೆ ಹಾಕಿ ಹುಣಸೆ ಮರಕ್ಕೆ ಎರಚಿದರು. ಕಾರ್ಣಿಕ ಹಾಗೂ ಧಾರ್ಮಿಕ ಕಾರ್ಯಕ್ರಮಕ್ಕೆ ಮಧ್ಯ ಕರ್ನಾಟಕದ ಸಹಸ್ರಾರು ಭಕ್ತರು ಆಗಮಿಸಿದ್ದರು. ಗಣಮಗ ನುಡಿಯುವ ಕಾರ್ಣಿಕ ನುಡಿ ಇಡೀ ವರ್ಷದ ಭವಿಷ್ಯ ನಿರ್ಧರಿಸುತ್ತದೆ ಎಂಬ ಗಾಢ ನಂಬಿಕೆ ಭಕ್ತರಲ್ಲಿದೆ. ಅರ್ಕೆರಿ, ನೇರಲಗುಂಡಿ, ಕುಂಬಳೂರು, ಕುಂದೂರು, ಬೆನಕನಹಳ್ಳಿ ಸೇರಿದಂತೆ ಹಲವಾರು ಗ್ರಾಮಗಳಿಂದ ಆಂಜನೇಯ ಸ್ವಾಮಿ ದೇವರುಗಳು ಕಮ್ಮರಗಟ್ಟೆ ಗ್ರಾಮಕ್ಕೆ ಆಗಮಿಸಿ ಕಾರ್ಣಿಕೋತ್ಸವದಲ್ಲಿ ಪಾಲ್ಗೊಂಡಿದ್ದವು.
ಶಿಖರದ ತುದಿಗೆ ಘಟಸರ್ಪ ಹಾಡಿತ್ರಲೆ, ಭೂಲೋಕದ ಮುತ್ತು ಗಗನಕ್ಕೇರಿತ್ರಲೆ, ಅದಕ್ಕೆ ನಾನು.